ಈ ಮಧುನು ಅಮ್ಮಾಯಿನೂ ಎಲ್ಗೋದ್ರು? ತಿಂಡಿ ಕೊಡೋದು ಬಿಟ್ಟು ಇಷ್ಟೊತ್ತಾಯ್ತು. ಹಾಂ, ನಾನು ಎಲ್ಲಾದರೂ ಹೋಗೋಣ ಅಂತಂದರೆ ಇವ್ರು ತಿಂಡಿನೇ ಕೊಡಂಗಿಲ್ಲ. ಎಲ್ಲಿಗೋದ್ರೋ ಏನೋ. ಅಜ್ಜಿ ಅಜ್ಜಿ, ನನ್ನ ಹೆಂಡ್ತಿನೂ ನಮ್ಮ ಅಮ್ಮನೂ ಎಲ್ಗೋದ್ರು? ಹಾಂ, ಮನೆಗಿಲ್ವಲ್ಲ ಅವರು?
ಯಾಕಪ್ಪ?
ಯಾಕೂ ಇಲ್ಲ, ನನಗಿನ್ನೂ ತಿಂಡಿನೇ ಕೊಟ್ಟಿಲ್ವಲ್ಲ, ಅದಕ್ಕೆ ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ತು, ಅದಕ್ಕೇನೆ. ಹಾಂ, ಎಲ್ಲೋದ್ರು ಅವರು? ಇಬ್ರೂ ಇಲ್ವಲ್ಲ, ನೀನೇ ಹೋಗಿ ಒಂದು ಸ್ವಲ್ಪ ತಿಂಡಿ ಹಾಕಿ ಬಂದು ಕೊಡಜ್ಜಿ.
ಓಹೋ, ತಿಂಡಿ ಕೊಡಕ್ಕೊಬ್ರು ಬೇಕೋ ನಿನ್ಗೆ? ಅಲ್ವೋ, ನೀನು ಜೈಲಿಂದ ಬಂದು ಅಲ್ಲೇ 3 ದಿವಸ ಆಯ್ತು, ಮನೆಗೆ ಕುಕ್ಕೊಂಡಿರ್ತೀಯ, ತಿಂತೀಯ, ಊರಕ್ಕೆ ಹೋಗ್ತೀಯ, ಅಡ್ಡ ಆಡ್ಕೊಂಡ್ ಬತ್ತೀಯ. ಹಾ, ಏನಾನ ಕೆಲಸ ಮಾಡ್ಬೇಕು ಅಂತ ಮನಸ್ನಾಗ ಐತೋ ಇಲ್ವೋ, ಅಥವಾ ಏನ್ ಸುಮ್ಮನೆ ಹಿಂಗೆ ಕುಕ್ಕೊಂಡಿರ್ತೀಯ ಮನೆಯಾಗೆ? ಹಾ, ಆ ಸಿದ್ದು ನೋಡಿ ಕಲ್ತ್ಕೊಳ್ಳೋ. ಹೊಸ ತಗೊಂಡು ಕಾತ್ಕೊಂಡು ಇವತ್ತು ಸೈಟ್ ತಗೊಂಡವನಿ, ನೀನೇನ್ ಮಾಡಿದೀಯ? ಹಾ,
ಅಯ್ಯೋ ಸುಮ್ಮನಿರಜ್ಜಿ, ಯಾವಾಗಲೂ ಸೈಟ್ ತಾಂಡವನೆ ಸೈಟ್ ತಾಂಡವನೆ ಅಂತ ಹೇಳಿ ಹೇಳಕ್ ಬರಬೇಡ್ರಿ. ಹಾಂ, ನನಗೆ ಬೇಜಾರಾಗುತ್ತೆ. ಆ ಸೈಟ್ ತಾಂಡವನೆ ಸೈಟ್ ತಾಂಡವನೆ ಅಂತ ನನ್ನ ಹೆಂಡ್ತಿನೂ ನಮ್ಮ ಅಮ್ಮನೂ ಹೇಳವತ್ತಿಗೆ ನಾನು ಈ ಥರ ಡ್ರಗ್ಸು ಅದು ಇದು ಅಂತೇಳಿ ಹೋಗಿ ಸಿಗೆ ಬಿದ್ದು ಜೈಲಿಗೆ ಹೋಗಿ ಬಂದಿರೋದು. ನೀನು ಮತ್ತೆ ಅದನ್ನೇ ತೆಗಿಬೇಡ, ಸುಮ್ಮನಿರು. ಹಾಂ, ನಾನು ಏನಾನ ಕೆಲಸ ಮಾಡ್ತೀನಿ.
ಏನ್ ಕೆಲಸ ಮಾಡ್ತೀಯೋ? ಏನ್ ಕೆಲಸ ಮಾಡಕ್ ಹೋದ್ರು ನಿನ್ ಕೈಲಂತೂ ಆಗಲ್ಲ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಮಾಡಕ್ಕೆ. ಎಗ್ ರೈಸ್ ಅಂಗಡಿ ಇಕ್ದೆ, ಅದನ್ನ ನಿಲ್ಸೇ ಬಿಟ್ಟೆ, ಅದನ್ನ ಮಾಡು. ಹ್ಮ್, ಹೆಂಗೋ ಎಷ್ಟಾದ್ರೂ ದುಡಿಲಿ, ನಿಯತ್ತಾಗಿ ಮಾಡೋದ್ ಕಲ್ತ್ಕ. ವ್ಯಾಪಾರ ಚೆನ್ನಾಗಾದ್ರೆ, ಚೆನ್ನಾಗಿ ಮಾಡ್ತಾ ಇದ್ರೆ ಜನಗಳು ಬರ್ತಾರೆ. ಹಾ, ಅವಾಗ ದುಡ್ಡುನು ಆಗುತ್ತೆ. ಹಾ, ಇಲ್ದಿದ್ರೆ ಸಿದ್ಧ ಏನು ಓದಿಲ್ಲ ಬರ್ದಿಲ್ಲ, ಅವನಂತ ದುಡ್ದು ಎಲ್ಲ ಮಾಡ್ತಾ ಇದ್ದಾನೆ. ಹೆಂಡ್ತಿ ಹೇಳ್ದಂಗೆ ಕೇಳ್ಕೊಂಡು. ನೀನು ಓದಿದ್ದೀನಿ ಅಂತೀಯ, ಒಂದೀಟು ತಲೆಯ ಬುದ್ಧಿ ಇಲ್ವಲ್ಲೋ. ಅವ್ನ ಕಾಲ್ದಸೆಗಳೇ ತೂರು, ಅವಾಗಾದ್ರೂ ಬುದ್ಧಿ ಬರುತ್ತೆ. ಹಾ, ಜೈಲ್ಗೆ ಹೋಗಿ ಬಂದಿದ್ಯಾ, ಇನ್ನ ಬುದ್ಧಿ ಇಲ್ಲ ನೋಡು. ಅತ್ತೆ, ನೀವು ಆಗ್ಲಾಗ್ಲನ ಸಿದ್ದು ನೋಡ್ ಕಲ್ತ್ಕೋ ಸಿದ್ದು ನೋಡ್ ಕಲ್ತ್ಕೋ ಅಂತನ ಹೇಳಕ್ ಬರ್ಬೇಡ್ರಿ. ಈಗ ಅವ್ನ್ ನೋಡ್ ಕಲ್ತ್ಕೊಂಬಕ್ ಹೋಗಿನಿ, ಜೈಲ್ಗೆ ಹೋಗಿ ಬಂದಿರೋದು. ಸುಮ್ನೆ ಇರ್ತೀರಾ? ಏನೇ ಹೇಳ್ತಾ ಇದೀಯ ರಾಜಿ? ಹಾ, ಏನೋ ಅವ್ನು ದುಡಿತಾನಲ್ಲ, ನೀನು ನೋಡಿ ಕಲ್ತ್ಕೊಂಡು ದುಡಿಯಪ್ಪ ಅಂತ ಹೇಳ್ತಾ ಇರೋದು. ಹಾ, ಅವನು ನಿಯತ್ತಾಗಿ ದುಡಿತಾ ಇದ್ದಾನೆ. ನಿಯತ್ತಾಗಿ ದುಡಿತಾ ಇದ್ದಾನೆ ಅಂದ್ರೆ ನಾ ಸಿದ್ದನ್ ತರ ಇವನು ದನ ಮೇಯ್ಸಕ್ ಹೋಗ್ಬೇಕಾ? ಹಾ, ಓದಿದ್ದಾನೆ ಇವನು ನನ್ ಮಗ. ಹಾ, ಓದಿದ್ದಾನೆ ದಂಡಕ್ಕೆ. ಯಾತು ಒಂದೀಟು ಬುದ್ಧಿ ಇಲ್ಲ, ಒಂದ್ ಕೆಲಸ ತಾಮ್ಲಿಲ್ಲ, ಏನು ಇಲ್ಲ. ಅವ್ನ್ ಸಿದ್ಧ ಓದ್ದೇ ಇರೋದು ಒಂದೇ, ಇವನು ಓದಿರೋದು ಒಂದೇನೆ. ಹಾ, ಅವನಾದ್ರೂ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾನೆ, ಇವನಿಗಿಂತ ಎಷ್ಟೋ ಮೇಲು. ಹೌದೌದು, ನಿನ್ ಮೊಮ್ಮಗ ಯಾವಾಗ್ಲೂ ಮೇಲೇನೆ, ಇವನ್ ಮಾತ್ರನ ಕೀಳು. ಹಾ, ನಿನಗೇನ್ ಹೇಳಿದ್ರು ಅರ್ಥ ಆಗಲ್ಲ ಬಿಡು.
ಅಮ್ಮ, ನನಗೆ ತಿಂಡಿ ಕೊಡು, ತಿಂಡಿ ತಿಂದು ಹೋಗ್ತೀನಿ.
ಅಲ್ವೋ, ಏನನ ಕೆಲಸ ಹುಡ್ಕೊಂತೀಯೋ ಅಥವಾ ಎಗ್ ರೈಸ್ ಅಂಗಡಿ ಮಾಡ್ತಿದ್ದಲ್ಲ, ತಿರ್ಗಾ ಅದನ್ನೇ ಮಾಡ್ತೀಯೋ ಹೆಂಗೆ? ಹಾ,
ನೋಡೋಣಮ್ಮ, ಒಂದು ಸ್ವಲ್ಪ ದಿನ ಹೋಗ್ಲಿ. ಹಾಂ, ನನಗೆ ಯಾಕೋ ಯಾವ್ದು ಮಾಡೋಕ್ಕೂ ಮೂಡೇ ಇಲ್ಲ. ಒಂದು ಸ್ವಲ್ಪ ದಿನ ಹೋಗ್ಲಿ, ಯೋಚನೆ ಮಾಡಿ ಹೇಳ್ತೀನಿ, ಕೆಲ್ಸಕ್ಕೆ ಹೋಗ್ತೀನೋ ಅಥವಾ ಎಗ್ ರೈಸ್ ಅಂಗಡಿ ಮಾಡ್ತೀನೋ ಅಂತನ. ಹಾಂ, ನನಗೆ ಯಾಕೋ ಬೇಜಾರಾಗ್ತೈತಿ. ಆ ಕೆಲ್ಸಕ್ಕೆ ಹೋಗಿ ಸಿಗಾಕೊಂಡು ಜೈಲ್ನಾಗಿದ್ನಲ್ಲ, ನನಗಂತೂ ಅದೇ ನೆನಪಾಗುತ್ತೆ. ಈಗ ಏನು ಕೆಲಸ ಮಾಡೋಕ್ಕೂ ನಂಗೆ ಮನಸ್ಸೇ ಇಲ್ಲ.
ಹಾ, ಕೆಲಸ ಮಾಡಕ್ ಮನ್ಸಿಲ್ಲ, ಆದ್ರೆ ಒಟ್ಟಿಗೆ ತಿನ್ನಕ್ ಮಾತ್ರ ನಮ್ಮ ಮನ್ಸಾಗುತ್ತಾ? ಹಾ, ಹಿಂಗ್ ಸೋಂಬೇರಿತನ ಕಲ್ತ್ಕೊಂಡ್ರೆ ಅಷ್ಟೇನೆ. ಹಾ, ತಲೆಗೆ ಇಲ್ದೇ ಇರೋ ಕೆಟ್ಟ ಯೋಚನೆಗಳು ಬರ್ತವೆ. ಯಾವಾಗ ಇನ್ನೊಂದೇನಾದ್ರೂ ಕೆಟ್ಟದ್ದ ಹುಡುಕೊಂಡು ಹೋಗ್ತೀಯ. ಹಾ, ಯಾವಾಗ್ಲೂ ಕೆಲಸ ಮಾಡ್ತಿರ್ಬೇಕು. ಕೆಲಸ ಮಾಡ್ತಿದ್ರೆ ಯಾವಾಗ ಯಾಕೆ ಕೆಟ್ಟ ಯೋಚನೆನೂ ಬರಲ್ಲ, ಏನೂ ಇಲ್ಲ. ನಿಯತ್ತಾಗಿ ದುಡಿತಿ ಯಾವಾಗ. ಸುಮ್ಮನೆ ಹಿಂಗೆ ತಿಂದು ಸೋಂಬೇರಿ ತರ ಓಡಾಡ್ಬೇಡ ಕಣೋ. ಅತ್ತೆ, ಸುಮ್ಮನೆ ಹೋಗು, ನೀನು ಮಾತಾಡ್ಬೇಡ. ಹೊಟ್ಟೆ ತಿಂದಲೇನೆ ಹಂಗೆ ಇರಕ್ಕಾಗುತ್ತಾ ದುಡಿಯಲ್ಲ ಅಂತೇಳಿ? ಈಗ ನೀನು ಏನು ಕೆಲಸ ಮಾಡ್ತಿಲ್ಲಮ್ಮ, ನೀನು ಉಂಬಲ್ವೇನ್ ಮೂರೊತ್ತುನು? ಹಾ, ಅಯ್ಯೋ, ಇಂಥ ತಾಯಿ ಇದ್ರೆ ಮಕ್ಕಳು ಉದ್ಧಾರ ಆಗಲ್ಲ. ಹಾ, ನನಗೂ ಅವನಿಗೂ ಒಂದೇನೇನೆ. ವಯಸ್ಸಾಗಿರಂಗೂ ಈಗಿನ 25 ವರ್ಷ ತುಂಬಿರಂಗೂ ಒಂದೇನಾ? ನನಗೆ 75 ಆಗೈತಿ. ಹಾ, ನಾನು ಇವತ್ತಿರ್ತೀನೋ ನಾಳೆ ಇರ್ತೀನೋ, ಮೈಯಾಗೆ ಶಕ್ತಿ ಇಲ್ಲ. ಇವನ್ ಮೈಯಾಗಿನ್ನ ಇವಾಗ ಬಿಸಿ ರಕ್ತ. ಏನೋ ದುಡಿಲಿ ಅಂತ ಮಾತೇಳಿರೆ ನನಗೆ ಹೇಳ್ತಾಳೆ. ಹಾ, ಹೆಂಗಾದ್ರೂ ಮಾಡ್ಕೆ, ನಿನಗೆ ಏನು ಹೇಳೋದೇ ಅಲ್ಲ. ಉಂಬಕ್ಕಂತೆ ತಂದಿಕ್ಕು ಉಂಬ್ಳಿ ಚೆನ್ನಾಗಿ. ಹಾ.
ಅಮ್ಮ ಹೋಗಮ್ಮ, ತಿಂಡಿ ಹಾಕ್ಯಂಬ, ಜಲ್ ತಿಂದು ಹೋಗ್ಬೇಕು ನಾನು.
ಆಯ್ತಪ್ಪ, ಹಾಕ್ಕೊಂಬತ್ತೀನಿ, ಕೂಕೊಂಡಿರು. ಹಾ, ಯಾವ್ದಾದ್ರು ಕೆಲಸ ನೋಡ್ಕೊ. ಒಂದ್ 25-30 ಸಾವಿರ ಕೊಡುವಂಥದ್ದ.
ಅದಕ್ಕೆ ಅಮ್ಮ ನೋಡೋಣ, ಒಂದು ಸ್ವಲ್ಪ ದಿನ ಹೋಗ್ಲಿ, ಒಂದು ವಾರ, ಆಮೇಲೆ ಎಲ್ಲಾದ್ರೂ ಕೆಲಸ ಹುಡ್ಕೋದು ಅಥವಾ ಎಗ್ ರೈಸ್ ಅಂಗಡಿ ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡೋಣ ಅಂತ. ಈ ಅಜ್ಜಿ ನೋಡಿದ್ರೆ ಹೆಂಗೆ ಆಡ್ತೈತೆ ಹಂಗೇನೆ.
ಸರಿ ಸರಿ ಆಯ್ತು, ಇಲ್ಲೇ ಕೂಕೊಂಡಿರು, ತಿಂಡಿ ಹಾಕಿ ಬರ್ತೀನಿ.
ಮನು, ಮನು, ಏನು ಮನು, ಜೈಲಿಂದ ಬಂದ್ಬಿಟ್ಯಾ? ಬೇಲ್ ಸಿಕ್ತಾ ನಿನಗೆ? ಹಾಂ, ಎಷ್ಟು ದಿನ ಆಯಿತು ಬಂದು? ನಾನು ಬಂದಾಲೆ 3 ದಿವಸ 4 ದಿವಸ ಆಯಿತು. ಏನು ಬಂದಿದ್ದು ಇಲ್ಲಿಗೆ? ತಂಗಿ ನುಡಿಕೊಂಬಂದೇನು? ಹೌದು ಮನು, ನನ್ನ ತಂಗಿನ ಮಾಡೋಕ್ಕೆ ಬಂದಿದ್ದು. ಇಲ್ವಾ ನಂದಿನಿ, ಸಿದ್ದು ಯಾರೂನು? ಯಾರೂ ಇಲ್ಲ, ಎಲ್ಲ ಹೋಗವ್ರೆ, ಬರ್ತಾರೆ ಕುಕ್ಕ ಬಾ. ಅದು ಸರಿ ಮನು, ನೀನು ಎಗ್ ರೈಸ್ ಅಂಗಡಿ ಮಾಡ್ತಿದ್ದಲ್ಲ, ಮಾಡಲ್ವಾ ಮತ್ತೆ? ಅಲ್ಲ, ಮತ್ತೆ ಮಾಡೋದೋ ಬಿಡೋದೋ ಗೊತ್ತಿಲ್ಲ. ನಾನು ಯಾವುದಾದ್ರೂ ಒಳ್ಳೆ ಸಂಬಳ ಸಿಗುವಂಥ ಕೆಲಸ ಸಿಗುತ್ತಾ ಅಂತ ನೋಡ್ತಾ ಇದ್ದೀನಿ. ನೋಡೋಣ, ಯಾವುದಾದ್ರೂ ಒಳ್ಳೆ ಕೆಲಸ ಸಿಕ್ಕಿದ್ರೆ ಹೋಗ್ತೀನಿ. ನನಗೆ ಗೊತ್ತಿರೋರ್ ಹತ್ರ ಒಂದು ಕೆಲಸ ಇದೆ, ಹೋಗ್ತೀಯಾ? ಹಾಂ, ಏನು ಕೆಲಸ? ರೈಸ್ ಮಿಲ್. ನನಗೆ ಗೊತ್ತಿರೋರೊಬ್ರ ಹತ್ರ ರೈಸ್ ಮಿಲ್ಲು, ಅಲ್ಲಿ ನೋಡ್ಕೊಳಕ್ಕೆ ಯಾರೂ ಇಲ್ವಂತೆ. ಹಾಗೆ ರೈಸ್ ಬಂದಿದ್ದೆಲ್ಲ ಚೀಲಗಳೆಲ್ಲನ ಹಾಕೊಳ್ಳೋದು, ಕಳಿಸೋದು, ಎಷ್ಟು ಬಂದು ಎಷ್ಟು ಹೋದು ಅಂತೇಳಿ ಬರ್ಕೊಂಬೋದು, ಅದೆಲ್ಲ ಇರುತ್ತೆ ಕೆಲಸ. ಹಾಂ, ಸ್ವಲ್ಪ ಮೂಟೆ ಹೊರೋದೂ ಇರುತ್ತೆ ಅದ್ರ ಜೊತೆಗೆ. ಹಾಂ, ಹೌದಾ? ಎಷ್ಟು ಕೊಡ್ತಾರೆ ಸಂಬಳನ? 15,000 ಕೊಡ್ತಾರೆ ನೋಡಪ್ಪ. ಹಾಂ, ಬೇಕು ಅಂದರೆ ಹೇಳ್ತೀನಿ, ಹೋಗ್ತೀಯೇನು?
15,000ನ? 15,000ಕ್ಕೆ ಮೂಟೆ ಹೊರೋದು, ಅಲ್ಲಿ ರೈಸ್ ಮಿಲ್ಲ ಧೂಳು ಕುಟ್ಕೊಂಡು ನನ್ನ ಮಗ ಕೆಲಸ ಮಾಡ್ಬೇಕಾ? ಬೇಡ ಬೇಡ, ಏನು ಬೇಡ. ನನ್ನ ಮಗನಿಗೆ ಏನಿದ್ರು ಒಂದು 30,000 ಸಂಬಳ ಕೊಡೋ ಕೆಲಸ ಇದ್ರೆ ಹೇಳು, ಅದು ಮ್ಯಾನೇಜರ್ ಕೆಲಸ ಆಗಿರ್ಬೇಕು ಅಂತದಾದ್ರೆ ಹೋಗ್ತಾನೆ. ಹಾ, ಅಂಥದ್ರಲ್ಲೂ ನೀನೇನು ಕೊಡಿಸ್ಬೇಕಾಗಿಲ್ಲ ನನ್ನ ಮಗುಗೆ, ಅವನೇ ಹುಡುಕಂತಾನೆ. ಅವ್ನು ಮಾಡಿರೋ ಓದಿರೋ ಇದಕ್ಕೆ ಕೆಲಸ ಸಿಕ್ಕೇ ಸಿಗುತ್ತೆ. ಆದ್ರೆ ಏನ್ ಮಾಡೋದು, ಇವನೇ ಮನಸ್ಸು ಕೊಟ್ಟು ಹೋಗ್ತಾ ಇಲ್ಲ. ಹಾ, 15,000ಕ್ಕೆ ಆ ಧೂಳು ಕುಡ್ಕೊಂಡು ರೈಸ್ ಮಿಲ್ಲ ಕೆಲಸ ಮಾಡ್ಬೇಕಂತೆ. ಇಲ್ಲ ಇಲ್ಲ, ಆಗಲ್ಲ.
ಅಯ್ಯೋ ಅತ್ತೆ, ಧೂಳೇನಿರಲ್ಲ ಅಷ್ಟೇನು, ಏನೋ ಸ್ವಲ್ಪ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು. ಬೇಕು ಅಂದರೆ ಇನ್ನೊಂದು 2,000 ಜಾಸ್ತಿನೇ ಕೊಡು ಅಂತ ನಾನು ಹೇಳ್ತೀನಿ, ಒಂದು 17,000 ಕೊಡ್ತಾರೆ. ಹೋಗೋದಾದರೆ ನೋಡಿ, ನಾನು ಹೇಳ್ತೀನಿ.
17,000ನ? 17,000ನೂ ಬೇಡ, ಏನು ಬೇಡ, ನನಗೆ ಒಂದು 30,000 ಕೊಡಂಗಿದ್ರೆ ಹೇಳು, ಹೋಗ್ತೀನಿ. ಹಾಂ.
30,000 ಎಲ್ಲಿ ಕೊಡ್ತಾರೆ? ಸುಮ್ಮನೆ ಇರೋ. ಹಾ, ಏನಾದ್ರೂ ಇವನ್ ಕೆಲಸ ಕೊಡ್ಸಿದ್ಕೆ ನೀನು ಹೋದ್ರೆ ಆ ಏಳು ನಂದಿ ನೀನು ಐಡಿಯಕ್ಕಾಗಲ್ಲ, ನಮ್ಮ ಅಣ್ಣ ಕೆಲಸ ಕೊಡಿಸ್ತಾ ನಮ್ಮ ಅಣ್ಣ ಕೆಲಸ ಕೊಡಿಸ್ತಾ ಅಂತ ಹೇಳಿ ಊರು ತುಂಬಾ ಹೇಳ್ಕೊಂಬತ್ತಾಳೆ. ಅಂಥದ್ದೇನ್ ಬೇಕಾಗಿತ್ತಿ? ಹಾ, ನೀನೇ ಕೆಲಸ ಹುಡ್ಕೊಂಡು ಕೆಲ್ಸಕ್ಕೆ ಹೋಗಿವಂತೆ, ಇಲ್ಲಾಂದ್ರೆ ಎಗ್ ರೈಸ್ ಅಂಗಡಿನೇ ಮಾಡಿವಂತೆ. ಅದ್ರಾಗೇನೆ ನಿನಗೆ ದಿನಕ್ಕೆ ಒಂದ 3,000 ರಿಂದ 5,000 ರೂಪಾಯಿ ಲಾಭ ಬರುತ್ತೆ. ಅಂತದ್ರಾಗೆ ಏನ ರೈಸ್ ಮಿಲ್ಲಾಗ ಹೋಗಿ ಏನ್ ಧೂಳು ಕುಡ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಮಾಡಿದ್ರೆ ಏನ್ ಉಳ್ದೈತಿ? ಏನು ಬೇಡ, ಸುಮ್ನಿರು. ಹಾ ಅಣ್ಣ, ಅಣ್ಣ ಏನಣ್ಣ ಅದು? ಏನ್ ಕೆಲಸ?
ಏನೂ ಇಲ್ಲ ನಂದಿನಿ, ಏನು ಕೆಲಸ ಇಲ್ಲ ಅಂತ ಹೇಳ್ತಿದ್ದ ಮನು. ಅದಕ್ಕೆ ನನ್ನ ಫ್ರೆಂಡ್ದೊಂದು ರೈಸ್ ಮಿಲ್ ಐತೆ, ಅಲ್ಲಿ ಒಂದು ಸ್ವಲ್ಪ ಮ್ಯಾನೇಜ್ಮೆಂಟು ನೋಡ್ಕೊಂಬಕ್ಕೆ ಸ್ವಲ್ಪ ಮೂಟೆ ಗಿಟೆ ಇರ್ತವೆ, ಎತ್ತಾಕೋದು ಇರುತ್ತೆ, ಏನು ಅಷ್ಟೇನು ಹೆವಿ ಕೆಲಸ ಇರಲ್ಲ, ನೋಡ್ಕೊಂತ ಬೇಕು ಅಂತ ಹೇಳಿದ್ದ ನನ್ನ ಫ್ರೆಂಡು, ಯಾರಾದರೂ ಇದ್ರಿ ಹೇಳು ಅಂತನ. ಅದಕ್ಕೆ ಮನು ಹೆಂಗೂ ಖಾಲಿ ಇದ್ನಲ್ವಾ, ಹೋಗ್ತಾನೇನೋ ಅಂತ ಕೇಳಿದೆ, ಹೋಗಲ್ವಂತೆ ಅವರು.
ಅಯ್ಯೋ ಅಣ್ಣ, ಈ ಮನುಗೆ ಅಂತ ಇಂಥ ಕೆಲಸ ಬೇಡ, ಮ್ಯಾನೇಜರ್ ಕೆಲಸ ಕುಕ್ಕಂಡಿತ್ತಕ್ಕೇನೆ ಎಲ್ಲ ಬರುವಂತದ್ದಾಗ್ಬೇಕು. ಹಾ, ಅಂತ ಕೆಲಸ ಆದ್ರೆ ಹೋಗ್ತಾನೆ. ನೀನ್ ಯಾಕೆ ಸುಮ್ಮನೆ ಹೇಳ್ತೀಯಾ? ನೀನ್ ಕೆಲ್ಸಕ್ಕೆ ಸೇರ್ಸಿದ್ರು ಇವ್ ನೀ ಅತ್ತ ಕೆಲಸ ಮಾಡಲ್ಲ, ಸುಮ್ನಿರು. ಹಾ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಎಗ್ ರೈಸ್ ಅಂಗಡಿ ಐತೆ, ಅದನ್ನೇ ಮಾಡ್ಕೊಂಡಿರ್ಲಿ. ಎಗ್ ರೈಸ್ ಅಂಗಡಿನಾದ್ರೂ ಮಾಡ್ತಾನೆ, ಏನಾದ್ರೂ ಮಾಡ್ತಾನೆ. ಹಾ, ಅಂತ ಧೂಳು ಕುಡಿ ಅಂತ ಕೆಲ್ಸಕ್ಕೆ ನನ್ನ ಮಗ ಹೋಗಲ್ಲ, ಅವನಿಗೇನು ಕಮ್ಮಿ ಆಗಿಲ್ಲ. ಹಾ, ನೋಡ್ದೇನಣ್ಣ, ಅವ್ರಿಗೆ ಕೆಲಸ ಎಲ್ಲ ಬೇಕಾಗಿಲ್ಲ. ಅದು ನೀನ್ ಕೊಡ್ಸೋ ಕೆಲಸ ಅಂತಂದ್ರೆ ಅವ್ರಿಗೆ ತಾಚಾರ ಬಿಡು. ಇಂಥ ಇದಿರೋರ್ಗೆ ಕೆಲಸ ಕೊಡಿಸ್ಬೇಡ ಸುಮ್ಮನೆ ಯಾಕೆ ಆಮೇಲೆ 2 ದಿವಸಕ್ಕೆ ಬಿಟ್ಟು ಬಂದ್ರೆ ನಿನಗೆ ಬೆಲೆ ಇರಲ್ಲ ಅಲ್ಲಿ ನಿನ್ ಫ್ರೆಂಡ್ ಹತ್ರ. ಹಾ, ಅದು ಇವರ ಇದಾರಲ್ಲ, ಆ ವಿವೇಕಪ್ಪನ ಮಗ, ಇವನು ರಮೇಶ, ಅವನಿಗೆ ಕೆಲಸ ಇಲ್ವಂತೆ. ಏನನ ಕೆಲಸ ಇದ್ರೆ ನೋಡ್ಬೇಕಾಗಿತ್ತು ಕಣಕ ಅಂತ ಹೇಳ್ತಿದ್ದ. ಅದಕ್ಕೆ ಅವನಿಗಾದ್ರೆ ಹೇಳು, ಹೋಗ್ತಾನೆ ಪಾಪ ಬಡವರು. ಹಾ, ಅವ್ರಿಗೆ ಇದು ಬೇರೆ ಇಲ್ಲ, ಏನು ಹೊಲ ಫಲ ಇಲ್ಲ, ಈಗ ಕೂಲಿ ಕೆಲ್ಸಕ್ಕೆ ಹೋಗ್ತಾನೆ. ನೀನಾದ್ರೂ ಆ ಕೆಲಸ ಕೇಳಿದ್ರೆ ರೈಸ್ ಮಿಲ್ಗೆ ಹೋಗ್ತಾನೆ ಕೆಲಸಕ್ಕೆ.
ಹೌದಾ, ಸರಿ ಆಯ್ತು ಬಿಡು. ಏನೋ ನಮಗೆ ಗೊತ್ತಿರೋರಲ್ವಾ, ಏನೋ ನಮ್ಮ ಸಂಬಂಧಿಕರು ಏನೋ ಕೆಲಸ ಇಲ್ಲ ಅಂತ ಹೇಳ್ದೆ ಈ ಮನುಗೆ. ಅವ್ನು ಹೋಗಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ವರ್ಷ ವರ್ಷ ಅಲ್ಲೂ ಇಂಕ್ರಿಮೆಂಟ್ ಮಾಡ್ತಾರೆ ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ. ಹಾಂ,
ಹೋಗ್ಲಿ ಬಿಡೋಣ, ಯಾಕೆ ಬೇಕಿಲ್ದಿರೋರ್ಗೆ ಹೇಳಕ್ ಹೋಗ್ಬಾರ್ದು. ಏನ್ ಬಂದಿದ್ದು, ನಡಿ ಕೂತ್ಕೋ.
ಏನಿಲ್ಲ ನಂದಿನಿ, ಅದೇ ನಿಮ್ಮ ಸೈಟಿಂದು ಈಸ್ವತ್ ಮಾಡಕ್ಕೆ ಕೊಟ್ಟಿದ್ವಲ್ಲ, ಅದು ಆಗೈತಂತೆ, ಇವತ್ತು ಹೋಗಿ ಈಸ್ಕೊಂಬರ್ಬೇಕು. ಬಾ ಹೋಗಿ ಬರೋಣ, ಕರ್ಕೊಂಡು ಹೋಗ್ತೀನಿ ಗಾಡಿಗೆ.
ಹೌದಾ, ನಮ್ಮ ಮನೆಯವರು ಇಲ್ಲೇ ಎಲ್ಲ ಇದ್ರ ಹತ್ರ ಹೋಗಿದ್ದಾರೆ, ಹಸುಗಳಿಗೆ ಒಂದಿಷ್ಟು ಹುಲ್ಲು ಹಾಕ್ಬಿಟ್ಟು ಬರ್ತೀನಿ ಅಂತಾನ. ಅವರು ಬರ್ಬೇಕಾ?
ಹ್ಞೂ, ಸಿದ್ದನೂ ಬರಬೇಕು, ಅವನ ಹೆಸರಿಗೆ ಅಲ್ವಾ ಸೈಟ್ ಇರೋದು. ಬೇಗ ಬಂದ ತಕ್ಷಣ ಬಂದುಬಿಡ್ರಿ, ನಾನು ಅಲ್ಲಿ ಕಾಯ್ತಾ ಇರ್ತೀನಿ ನಮ್ಮ ಮನೆ ತಾಗಿ, ಗಾಡಿಗೆ ಹೋಗೋಣ ಮೂವರನು.
ಸರಿ ಆಯ್ತಣ್ಣ, ಒಂದ್ 10 ನಿಮಿಷ ಅವ್ರು ಬಂದ ತಕ್ಷಣ ಬಂದ್ಬಿಡ್ತೀನಿ. ಹಾ ಬಾರಣ್ಣ, ತಿಂಡಿ ತಿನ್ನು.
ಬೇಡ ನಂದಿನಿ, ನಾನು ಆಗಲೇ ತಿಂದು ಬಂದೆ, ನಿಮ್ಮತ್ತಿಗೆ ದೋಸೆ ಮಾಡಿದ್ಲು, ತಿಂದೆ ಈ ಕಡೆ ಬಂದಿದ್ದು. ಹಾಂ ಸರಿ, ನಾನು ಕಾಯ್ತಾ ಇರ್ತೀನಿ, ಬೇಗ ಬಾ.
ಆಯ್ತಣ್ಣ ಹೋಗು, ಬರ್ತೀನಿ. ನೋಡಮ್ಮನು, ತಿಂಡಿ ತಿನ್ನು ನೀನು. ಹಾ, ಯಾರನ್ನೇನು ನೆಚ್ಕೊಂಡಿರ್ಬೇಡ. ಅಯ್ಯೋ ಅತ್ತೆ, ನಮ್ಮ ಅಣ್ಣಗೇನು ಬೇಜಾನ್ ಹುಡುಗರು ಸಿಗ್ತಾರೆ, ಏನ ಸಂಬಂಧಿಕರಲ್ವೇ ಅಂತ ಹೇಳಿದಾನೆ. ಹಾ, ಹೋಗದೆ ಇದ್ರೆ ಅದ್ ನಿಮ್ಮ ಮನೆ ಬರ. ಹಾ, ನಿಮ್ಗೆ ಲಾಸ್ ಆಗೋದು ಬಿಡಿ. ಹಾ.
ಏನು ಲಾಸ್ ಆಗಲ್ಲ ನನ್ನ ಮಗುಗೆ, ಅದಕ್ಕಿಂತ ಅಪ್ಪನಂತ ಕೆಲಸ ಸಿಗುತ್ತೆ. ಇಲ್ಲಾಂದ್ರೆ ಅವನೇನೆ ಸ್ವಂತವಾಗಿ ಎಗ್ರೆಸ್ ಅಂಗಡಿ ಇಕ್ಕಿದನಲ್ಲ, ಅದು ಹಂಗೆ ಐತೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾನೆ ಬಿಡು. ಹಾ, ಏನು ನಿಮ್ಮ ಅಣ್ಣ ಕೊಡ್ಸಿರೋ ಕೆಲಸ ಏನು ಬೇಡ, ಆಮೇಲೆ ನಿನ್ನ ಹಿಡಿಯಕ್ಕಾಗಲ್ಲ. ನಮ್ಮ ಅಣ್ಣ ಯಮನು ಕೆಲಸ ಕೊಡಿಸ್ತಾ ಅಂತನ ಹೇಳ್ಕೊಂಬತ್ತಿ. ಅದ್ರಲ್ಲೇನಿದೆ ಅತ್ತೆ, ಹೇಳಿದ್ರೆ ನಮ್ಮ ಅಣ್ಣನೇ ತಾನೇ ಈಗ ಹೋಗಿದ್ರೆ ನಮ್ಮ ಅಣ್ಣನೇ ಕೆಲಸ ಕೊಡಿಸ್ದಂಗೆ ಆಗೋದು. ನಾನೇನು ಹೇಳ್ತಾನೂ ಇರ್ಲಿಲ್ಲ, ಯಾರನ್ನ ಕೇಳಿದ್ರೆ ಏನೋ ಹೇಳ್ತಿದ್ದೆ. ಹಾ ಹ್ಞೂ, ನಮ್ಮ ಅಣ್ಣನೇ ಕೊಡಿಸ್ತೆ ಅಂತ. ಅದ್ರಲ್ಲಿ ಏನಿದೆ? ಅದ್ರಲ್ಲಿ ಅವಮಾನ ಆಗೋಂಥದ್ದು ಏನಿದೆ? ಇಂಥರ ಕೊಡ್ಸಿದ್ರು ಅಂತ ಹೇಳೋದಕ್ಕೇನು ಏನು ನಾಚಿಕೆನಾ ಕೆಲಸ ಕೊಡಿಸ್ತವ್ರೆ ಹೆಸರು ಹೇಳೋದಕ್ಕೆ? ನೀನು ಮಾತಾಡ್ಬೇಡ, ಸುಮ್ಮನೆ ಹೋಗಮ್ಮ ನೀನು. ಹಾ, ನನ್ನ ಹತ್ರ ನನಗೆ ಇವಾಗಲೇ ಬೇಜಾರಾಗಿದೆ. ಮನು, ನೀನು ತಿನ್ನಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.